What is this media? ಅಚ್ಚರಿ.
So let us welcome them.
ನೀವು ಹಾಕ್ಬೇಕು ಬೇಗ.
ಅತಿಥಿಗಳಿಗೆ ಸ್ವಾಗತ. ಹಾಯ್.
ಅವ್ರಿಗೆ ಬೇರೆ
ಅತಿಥಿಗಳಿಗೆ ಸ್ವಾಗತ.
ಗೊತ್ತಿಲ್ಲ ಈ ಥರ.
ದೀಪಾವಳಿ ಹಬ್ಬದ ಶುಭಾಶಯಗಳು.
ನಿಮಗೂ ಕೂಡ.
ನಮ್ಮಮ್ಮ ನನಗೆ ದೀಪಾವಳಿ ಹಬ್ಬಕ್ಕೆ ಗಿಫ್ಟ್ ಕೊಡ್ತಿದ್ದಾರೆ, ಕುಂಕುಮ.
ನನ್ ತೆಗಿಬೇಡ,
ನೀನು ನೀನು ತೆಗಿಯೋದು ಸುಮ್ಮನೆ. Thank you. ಇದೆಲ್ಲ ನನ್ಗೆ.
ಮುಟ್ಬಿಡು.
Thank you.
ಹ್ಞೂ, ದೇವರು ಆರೋಗ್ಯ, ಐಶ್ವರ್ಯ ಎಲ್ಲ ಅಭಿವೃದ್ಧಿ ಕೊಟ್ಟು.
ಹಾಂ. ಹ್ಞೂ ಹ್ಞೂ ಕಪಡ್ಲಿ.
Yes, very good, very good.
exam ಮುಗೀತು. Thank you.
Yes.
Oh hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Ruchitha Sudhi and welcome back to my channel. And ತುಂಬ ದಿನ ಆದಮೇಲೆ ವ್ಲಾಗ್ ಎಲ್ಲ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮ್ಮೆಲ್ಲರಿಗೂ ಮೊದಲನೇದಾಗಿ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ್ಯಂಡ್ ಎಲ್ಲರೂ ಸೇಫಾಗಿ ಪಟಾಕಿ ಹೊಡೀರಿ, ಚೆನ್ನಾಗಿ ದೀಪಾವಳಿ ಸೆಲೆಬ್ರೇಟ್ ಮಾಡಿ. ಆ್ಯಂಡ್ ನಿಮ್ಮ ಮನೆಯೆಲ್ಲ ಡೆಕೋರೇಟ್ ಮಾಡಿ ದೀಪ ಹಚ್ಚೋದ್ರಿಂದ. ಆ್ಯಂಡ್ ಈ ವ್ಲಾಗ್ ತುಂಬಾ ಸ್ಪೆಷಲ್ ನಮ್ಮೆಲ್ಲರಿಗೂ, because ನಾವು ಇವತ್ತು ಗುಬ್ಬಿಗೆ ಬಂದಿದ್ದೀವಿ. ಆ್ಯಕ್ಚುಲಿ ನಾನು ಬರುವಾಗಲೇ ವ್ಲಾಗ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಅನ್ಫಾರ್ಚುನೇಟಾಗಿ ವ್ಲಾಗ್ ಮಾಡೋದೇ ಮರ್ತೋಯ್ತು. Because vlog ಮಾಡೋದು ಮರ್ತೋಗಿರೋ ರೀಸನಿಂದ ವ್ಲಾಗ್ ಮಾಡೋದೇ ಮರ್ತೋಗ್ಬಿಟ್ಟಿದೆ ನನಗೆ. ಸೊ ಆ ರೀಸನಿಂದ and welcome back to my channel. And ಯಾರ್ಯಾರೆಲ್ಲ ನನ್ನ ಚಾನಲಲ್ಲಿ ನನ್ನ ಇಡೀ ಫ್ಯಾಮಿಲಿನ ಮಿಸ್ ಮಾಡ್ಕೊಂಡಿದ್ರಿ, ಸೊ ನೀವೆಲ್ಲರೂ ನನ್ನ ಇಡೀ ಫ್ಯಾಮಿಲಿನ ನೋಡ್ಬೋದು. ಆ್ಯಂಡ್ ನನ್ನ ಫ್ರೆಂಡ್ಸ್ ಕೂಡ ಬರ್ತಿದ್ದಾರೆ ಇಬ್ಬರು. ಸೊ ಅವ್ರನ್ನೂ ಕೂಡ ಇಲ್ಲಿಗೆ ಇನ್ವೈಟ್ ಮಾಡಿದ್ವಿ, because ಇಲ್ಲಿ ಗುಬ್ಬಿಲಿ ಇಲ್ಲೇ ಪಟಾಕಿ ತಯಾರಿಸ್ತಾರೆ, ತುಂಬಾ ಫೇಮಸ್ಸು. ಆದ್ದರಿಂದ ಅಂದ್ಬಿಟ್ಟು ಇಲ್ಲೇ ನಾವು ಸ್ವಲ್ಪ ತುಮಕೂರಿಂದ ಎಲ್ಲ ಪಟಾಕಿ ತಂದಿದ್ವಿ. ಆ್ಯಂಡ್ ಇಲ್ಲೂ ನಮ್ಮ ಮಾವ ಎಲ್ಲ ತೊಗೊಂಡು ಬಂದಿದ್ರು. ಸೊ ಆದ್ದರಿಂದ ಆ್ಯಂಡ್ ನನ್ನ ಫ್ರೆಂಡ್ಸ್ ಕೂಡ ಪಟಾಕಿ ತರ್ತಿದ್ದಾರೆ. ಆ್ಯಂಡ್ ರಾಕೆಟ್ ಹೊಡಿತಿದ್ದೀವಿ ನಾವು ಈ ವರ್ಷ ಬೇರೆ. ಆ್ಯಂಡ್ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ನನಗೆ, because ಹೋದ ವರ್ಷವೂ ನಾವೆಲ್ಲ ಅಷ್ಟೊಂದು ಪಟಾಕಿ ಹೊಡಿಯೋಕ್ಕಾಗಿರಲಿಲ್ಲ, because ನಮ್ಮ ಮನೇಲಿ ಎಲ್ಲರೂ ಇನ್ವಿಟೇಷನ್ ಹಂಚೋಕೆ ಹೋಗ್ಬಿಟ್ಟಿದ್ರು ನಮ್ಮ ಅಕ್ಕನ ಮದುವೆ ರೀಸನ್ ಇರೋದ್ರಿಂದ. ಸೊ ಈ ವರ್ಷ ಪಟಾಕಿ ಹಬ್ಬ ಅಥವಾ ದೀಪಾವಳಿ ಹಬ್ಬ ತುಂಬಾ ಸ್ಪೆಷಲ್ ನನಗೆ. And welcome back to my channel. ನಿಮ್ಮೆಲ್ಲರಿಗೂ ಎಲ್ಲರನ್ನೂ ತೋರಿಸ್ತೀನಿ ಬನ್ನಿ.
ಲಾಸ್ಟಲ್ಲಿ ಭಾವ ಬಂದಾರೋ ಕೇಳು.
ಏ ಜಿಜು ಬನ್ನಿ ಇಲ್ಲಿ, ಓಡೋಗ್ಬಿಟ್ರು ಗೈಸ್ ನಮ್ಮ ಮಾವ. ಬಾಯ್ ಇಲ್ಲಿ.
ಬಂದಾರೋ ಬಂದಾರೋ ಭಾವ ಬಂದಾರೋ ಕೇಳು.
ಹಾಯ್ ನನ್ನ ವ್ಲಾಗಿಗೆ ಹಾಯ್ ಹೇಳು, ಹೇಗಿದ್ಯಾ?
Hi. Good.
Super. ಹೊಸ ಬಟ್ಟೆಲಿ ಮಿಂಚಿಂಗ್.
Yeah.
ನಮ್ಮ ಮಾವ ನಮ್ಮೆಲ್ಲರಿಗೂ ಪ್ರೆಸೆಂಟ್ ಮಾಡಿದ್ದಾರೆ ಹೊಸ ಬಟ್ಟೆ.
ಹಾ. ಯಾ, ಅವ್ರೀಗ ರೆಡಿ ಆಗ್ತಾರೆ.
ನನಗೆ, ನಮ್ಮ ಅಕ್ಕಂಗೆ, ನಮ್ಮ
ಚಡ್ಡಿ ಮಾವ, ಚಡ್ಡಿ ಮಾವ,
ಏ, ನಾವು ಪಂಚೆ ಉಟ್ಕೊಂತೀವಿ.
ಬಾವಂಗೆ, ನಮ್ಮ ಅಮ್ಮಂಗೆ, ಎಲ್ಲರಿಗೂ.
ಚಡ್ಡಿ ಮಾವ, ಚಡ್ಡಿ ಮಾವ.
ಹಾಯ್ ಹೇಳಪ್ಪ.
ಅತ್ತೆ ಹೋಗ್ಬೇಕು ಒಳಗೆ.
ಏ, ಏನ್ ನೀರು ಇದೆಲ್ಲ?
ಹಾಯ್, ಶುಭಾಶಯಗಳು ಎಲ್ಲರಿಗೂ ಅಷ್ಟೇನೆ.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾ,
ಎಲ್ಲ ಚೆನ್ನಾಗಿರಿ,
ಅತ್ತೆ ಒಳಗೆ
ಹೌದು, ಹಾ,
ಸೇಫ್ ಆಗಿರಿ, ಭಾಳ ಇಂಪಾರ್ಟೆಂಟ್ಸು.
ಎಸ್, ಹೌದು.
ಯಾರು ಸೇಫ್ಟಿಗೆ ಪ್ರೆಸೆನ್ಸ್ ಕೊಡಿ.
ಸೊ ಸತೀಶ್ ಹಾಯ್ ಹೇಳು ಬಾ ಇಲ್ಲಿ ನನ್ನ ವ್ಲಾಗಿಗೆ. ಸತಿ, ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಹಲೋ, ಹಾಯ್. ದೀಪಾವಳಿ ಹಬ್ಬ ಶುಭಾಶಯಗಳು.
ಆ್ಯಂಡ್ thanks ನಮ್ಮೆಲ್ಲರಿಗೂ ನೀನು
ಊಟ ಅಡುಗೆ
ಹೊಸ
ಬಟ್ಟೆ
ಅಡುಗೆ ಮಾಡಿ.
ಬಟ್ಟೆ ಗಿಫ್ಟ್ ಮಾಡಿದ್ದಕ್ಕೆ.
ಕೊಡಿಸಿ ಮಾಡಿದ್ಯಾ, ಬೆಳಗ್ಗೆಯಿಂದ ಫುಲ್ ಟ್ರೀಟ್ ಮಾಡಿರೋದಕ್ಕೆ.
ಹ್ಞೂ, thanks for your hospitality.
ಎಸ್, ನಮ್ಮ ಜಿಜು ಓಡೋ. Yeah, hospitality ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಅದು ಗ್ರೇಟ್ ಹಾಸ್ಪಿಟಾಲಿಟಿ.
ರಿಯಾಲಿಟಿ
ನೀವೆಲ್ಲ ಬಂದ್ರಲ್ಲ, ಅದು ಸಂತೋಷ.
ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ನಮ್ಗಾಗಲ್ಲ ಅಂದ್ರೆ ಏನ್ ಮಾಡೋದು?
ಏ ಎಲ್ಲಾದ್ರೂ ಅಷ್ಟೇ, ನೀನು ಕರೆದ್ರೆ ಬರಲ್ಲ ಅಂದ್ರೆ ಅಷ್ಟೇ.
ನೋಡಿ ಗಾಯ್ಸ್, ನಮ್ಮ ಮಾವ ಕರೆದ್ರೆ
ಈ ಥರ ಹೈಕಮಾಂಡ್ ಇದ್ದಂಗೆ ಈಗ.
ಸೊ ನಾವಿವತ್ತು ನಮ್ಮ ಗುಬ್ಬಿ ಮನೆಗೆ ಬಂದಿದ್ದೀವಿ.
ಈ ಕಮೆಂಟ್ ಕರೆದು ಅದು
ಸೊ ಫುಲ್ ಚೆನ್ನಾಗಿ ಬೆಳಗ್ಗೆಯಿಂದ ಪೂಜೆ ಎಲ್ಲ ಮಾಡಿ, ಇವಾಗಲೂ ಮತ್ತೆ ಪೂಜೆ ಮಾಡಿ ಫುಲ್ ಸೂಪರ್.
ಸೇಮ್ ನಿಮ್ಮ ಅಪ್ಪ ಬಂದಂಗೆ ಆಗುತ್ತೆ. ನೀ ನಮ್ಮ ಮನೆಗೆ ನೀನ್ ಬಂದೆ ಅಂದ್ರೆ ಅಲ್ಲಿ ಕಾಣಿಸೋದು ನಿಮ್ಮ ಅಪ್ಪ ಕಾಣಿಸ್ತಿರ್ತಾನೆ ನಿನ್ ಮುಖದಲ್ಲಿ.
ನಮ್ಮ ಗುಬ್ಬಿ ಮನೆ ಹೋಮ್ ಟೂರ್ನ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ಡೆಕೋರೇಟ್ ಮಾಡಿದ್ದೀವಿ ಸಿಂಪಲಾಗಿ. ಇಲ್ಲಿ ದೀಪ ಹಚ್ಚಿದ್ದೀನಿ ಆ್ಯಂಡ್ ಇಲ್ಲೂ ದೀಪ ಹಚ್ಚಿದ್ದೀನಿ ನಮ್ಮ ಗುಬ್ಬಿ ಮನೇಲಿ ಇಲ್ಲಿ.
ಹ್ಞೂ, ಸೇಮ್ ನಿಮ್ಮ ಅಪ್ಪನೇ ನೀನು.
ಬಟ್ಟೆ ಹುಷಾರು.
ಆ್ಯಂಡ್ ಇಲ್ಲಿಂದ ದೀಪ ಹಚ್ಚಿದಾದ್ಮೇಲೆ ಇಲ್ಲಿ ಹಚ್ಚಿ this is ಹಾಲ್ ನಮ್ಮ ಮನೆಯ.
ಆಗೋಯ್ತಾ ದೀಪ? ಅಷ್ಟೇನೆ ಇದ್ದಿದ್ದು. ನಾವೊಂದು ಹದಿನೈದು ತಂದೆ ಅಷ್ಟೇ.
ಏನು ಕಸ್ಟಮರು
ಸೊ ಇಲ್ಲಿ ದೇವ್ರಿಗೆಲ್ಲ ಡೆಕೋರೇಷನ್ ಮಾಡಿ ಆ್ಯಂಡ್ ಇಲ್ಲೆಲ್ಲ ದೀಪ ಹಚ್ಚಿ ಉತ್ಕಡ್ಡಿ ಎಲ್ಲ ಹಚ್ಚಿ ಸಾಂಬ್ರಾಣಿ ಹಚ್ಚಿದ್ವಿ.
ಇಲ್ಲೆಲ್ಲ ಇರ್ಲಿಲ್ವೇನ್ರೆ? ಏ
ಸಾಂಬ್ರಾಣಿ ಹೋಗಿ ತುಂಬ್ಕೊಂಡ್ಬಿಟ್ಟಿತ್ತು ಅಂತ ಆಚೆ ಇಟ್ವಿ ಅಷ್ಟೇ.
ಆಗೋಯ್ತಾ ದೀಪ?
ಸೊ let's go, ಬನ್ನಿ. ಅತಿಥಿಗಳು ಬರ್ತಿದ್ದಾರೆ. ಸೊ ಅತಿಥಿಗಳು ತುಂಬ ಸರ್ಪ್ರೈಸ್ ಆಗಿ ಬರ್ತಿದ್ದಾರೆ. So let us welcome them.
ಈಗ ಹಾಕ್ಬೇಕು ಬೇಗ.
ಅತಿಥಿಗಳಿಗೆ ಸ್ವಾಗತ.
Hello. Hi.
Hi.
Hi uncle.
ಹಬ್ಬ ಶುಭಾಶಯಗಳು.
Same to uncle, thank you bro. ತಾಳಿ power bank
ಸೊ ನಮ್ಮ ಮನೆಗೆ ಅತಿಥಿ ಬರ್ತಿದ್ದಾರೆ, ಇನ್ನೊಂದು ಅತಿಥಿ. ಸೊ
ಆಂಟಿ.
ಹ್ಯಾಪಿ ದೀಪಾವಳಿ.
ಎಷ್ಟು
ಬನ್ನಿ ಸರ್.
ನಮ್ಮ ಮನೆಗೆ ಇನ್ನೊಬ್ರು ಅತಿಥಿ.
ಏ ಭಾರಿ ರೋಡ್ ಕಿತ್ತಾಕ್ಬಿಟ್ಟಾರ.
ಹ್ಞೂ ಹೌದು, ಅಲ್ಲಿ ಹಾಕ್ಬಿಟ್ಟಿದ್ದಾರೆ. ಹೌದು, ಅವ್ರಿಗೆ ಬೇರೆ ರೋಡ್ ಇದ್ದಿದ್ದು
ನೀವು ಹೈವೇಲಿ ಬರ್ಬೋದಾಗಿತ್ತು.
ಅತಿಥಿಗಳಿಗೆ ಸ್ವಾಗತ, ದೀಪಾವಳಿ ಹಬ್ಬದ ಶುಭಾಶಯಗಳು.
ಗೊತ್ತಿಲ್ಲ ಅವ್ರಿಗೂ ಒಂಥರ.
ಹಬ್ಬದ ಶುಭಾಶಯಗಳು.
ನಿಮ್ಗೂ ಕೂಡ ದೀಪಾವಳಿ.
ಬನ್ನಿ, ಕೂತ್ಕೊ ಬನ್ನಿ.
ಫುಲ್ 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 ನಮ್ಮ
ಫ್ಯಾನ್ ಹಾಕ್ಲಾ?
ಚೆನ್ನಾಗಿ ಬರ್ತದೆ.
ಮನೆಯ ದೀಪಾವಳಿ.
ಹಂಗೆ ಹಂಗೆ
ಅದು ಹಾಕ್ ಮುಚ್ಚಬೇಡ.
ನೋಡಿ ಇಲ್ಲಿ
ಹಂಗೆ ಇರುತ್ತೆ. ಚೂರು ಈ ಕಡೆ ಬನ್ನಿ, ಅದು ಇಲ್ಲಿ ಈ ಸೈಡ್
ಇಲ್ಲಿ ಇಲ್ಲ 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 ಫುಲ್ ದೀಪಾವಳಿ ವೈಬ್ಸ್.
ಸ್ಮೈಲ್ ಮಾಡಿ ಅದು ಹಂಗೆ ಹಂಗೆ ಇರುತ್ತೆ.
ಪಾ ನೋಡು, ಹಿಂಗನ್ನು. ಏ ನಿನ್ನೇನ್ ನೋಡ್ತಿದ್ಯಾ? ನೀನು ಹಚ್ಚೋಗು ದಮ್ಮು ಈಗ.
ಏನೊಂದು ತರ್ಬೇಕಷ್ಟೇ.
ಅವನ್ ನೋಡಲ್ಲಿ.
ನೆಕ್ಸ್ಟ್ ನೆಕ್ಸ್ಟ್ ಪರ್ಸನ್.
ಹಂಗೆ ಹಚ್ಬಿಡೋದ.
ಬಿಡಿ ಮಾವ, ಅದು ಹೋಯ್ತು ಬಿಡಿ, ಪರವಾಗಿಲ್ಲ.
ಏ ಬೇಡ ಸುಮ್ಮನೆ.
ಬೇಡ ಸುಮ್ಮನೆ ಮಾವ ಅದು.
ಹಾ, ಅಲ್ಲಚ್ಚಿ.
ಹಾ, ಅಲ್ಲ ಹಚ್ಚಿ ಅಂಕಲ್.
ಏ ಇದು ಬಾಕ್ಸ್
ಏನಾಗಲ್ಲ, ಏನಾಗಲ್ಲ ಬಿಡು, ಅದೇನಾಗಲ್ಲ.
ಈಗ ಬನ್ನಿ, ಸುಮ್ಮನೆ.
ಧ್ಯಾನ ನಿಮ್ಮ ಹತ್ರನೇ ಬರ್ತಾ ಇದೆ.
ಅಯ್ಯ.
ಏ ಧ್ಯಾನ್
ಕೆಳಗ್ ಬರುತ್ತೆ.
ಬಾ, ಈ ಕಡೆ ಬಾ. ಹ್ಞೂ, ಮೇಲೆ ಹೋಗು.
ಕೈ ಆ ಕಡೆ ಹೋಗು.
ಎಲ್ಲ ಪಟಾಕಿ ಹೊಡೆದು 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 ತಿಕ್ತವ್ರೆ. ನಮ್ಮ ಅಪ್ಪನ ಇಲ್ಲಿಂದ ನೋಡ್ತವ್ರೆ ನೋಡಿ.
ಅವ ಅಲ್ಲಿ ಹೋಗ್ಬೇಡಿ, ಒಂದ್ ನಿಮಿಷ.
ಆ್ಯಂಡ್ ನಾನು ಇಲ್ಲಿ ಪಟಾಕಿ ನೋಡ್ತೀನಿ. ನಾನು ರಾಕೆಟ್ ಹೊಡ್ದೆ, ರಾಕೆಟ್ ಆಮೇಲೆ ಮೈ ಗಾಡ್, ಯಾರೋ ಏನೋ ಹಚ್ತವ್ರಲ್ಲಿ
ಏನಿದೆ?
ನೋಡಿ. ನಮ್ಮ ಮಾಮು ಕಲ್ಲೆಲ್ಲ ತಗೊಂಬಂದು ಇಟ್ಕೊಡ್ತವ್ರೆ ನಮ್ಗೆ.
ಇಲ್ಲಿ ಬೇಡ, ಕಾರ್ ಹತ್ರ.
I know, but ಅಷ್ಟೊಂದು ಕರೆಕ್ಟಾಗಿ ಕ್ಲಾರಿಟಿ ಬರಲ್ಲ
ಹುಷಾರು. ಎಲ್ಲ ಹಚ್ತೀರಾ? ಏ, ಹಿಂಗ್ ಹಿಂಗ್ ಇಡ್ರಿ.
ಇಲ್ಲ, ಆ ಕಡೆನೇ ಕರೆಕ್ಟ್.
ಗೈಸ್. ನಾನು ಇನ್ನೂ ಕೊಡೋಕೆ ಇದು ಹೆವಿ ಸೌಂಡು.
ಜಾಸ್ತಿ ಸೌಂಡ್.
ಏ, ಹುಷಾರು. ಹಾ, ಬನ್ರಿ.
ಅಮ್ಮ ಕಿವಿ ಮುಚ್ಕೋ.
ಅಲ್ಲಿ ಆ ಕಡೆ ಬೇಡ, ಬಾ ಸುಮ್ನೆ, ಬಾ ಸುಮ್ನೆ.
ಲಕ್ಷ್ಮಿ, ಇದು ಪವರ್
ಹೊಡೆದು ಓಡಿಸ್ಬಿಡ್ತೀನಿ ಅಲ್ಲಿಂದ.
ಹತ್ರಿ.
ಇಡೀ ಕಾರ್ ಮೇಲೆ ಇಡಲ್ಲ.
ಹತ್ರಿ, ಹತ್ತಿಲ್ಲ.
ಏ ಟಾರ್ಚ್ ಬಿಡ್ರಿ ಯಾರಾರ.
ಹಾ, ಸರಿ. ಅಯ್ಯ, ಹತ್ಕೊಂಡಿಲ್ಲ, ಬನ್ನಿ.
ಇಲ್ಲ ಬ್ರೋ, ಅದು
ಇವ್ರ ಯಾಕೆ ಹತ್ತಿಸ್ತವ್ರೆ?
ಏ, ನೀನ್ ಯಾಕೆ ಹಚ್ತೀಯ? ಬಾರ ನೀನು.
ಬನ್ರಿ.
ಯಾವ್ದು ಒಂದು ಹತ್ತಿ ಬಾರ. ಅದು ಹತ್ಕಂತಾನೆ ಇಲ್ಲ ಅದು.
ಬನ್ನಿ, ಹತ್ಕಂತು ಬನ್ನಿ, ಇನ್ನೊಂದ್ ಬನ್ನಿ.
ಆ್ಯಂಡ್ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಮಾಡಿ ಕ್ಯಾಪ್ಚರ್ ಮಾಡಿದ್ದೀವಿ, because ಎಲ್ಲನೂ ಮೆಮೊರೀಸ್ ಆಗಿರಬೇಕು ಆ್ಯಂಡ್ ನಾವು ಕೂಡ ಚೆನ್ನಾಗಿ ಪಟಾಕಿ ಹೊಡಿಬೇಕು ಅನ್ನೋದು.
ನಿಧಾನ ನಿಧಾನ, ಟೈಮ್ ಜಾಸ್ತಿ.
ನಮಗೆ ಇಲ್ಲೆಲ್ಲ ಸಿಗೋ ಫ್ಲವರ್ ಪಾಟ್ ಹೇಗೆ ಅಂದರೆ ಲೈಕ್ ಟ್ರಯಾಂಗಲ್ ಶೇಪಲ್ಲಿರುತ್ತೆ. ಸೊ ಅಲ್ಲೆಲ್ಲ ಹೇಗಿರುತ್ತೆ ಅಂದರೆ ಮಡಿಕೆಯಲ್ಲಿ ಮಾಡಿರ್ತಾರೆ ಆ್ಯಂಡ್ ತುಂಬಾ ಚೆನ್ನಾಗಿರುತ್ತೆ. ನಾವು ರಾಕೆಟ್ ಎಷ್ಟೊಂದು ಹೊಡೆದೆ, ಆ ವೀಡಿಯೋಸ್ ಅದು ಯಾರ ಫೋನಲ್ಲಿದೆ ಅನ್ನೋದೇ ನಂಗೆ ಗೊತ್ತಾಗ್ತಿಲ್ಲ. ಎಲ್ಲ ಕಳ್ಸ್ಕೊಂಡಿದ್ದೆ, ಬಟ್ ನನಗೆ ಇಲ್ಲೆಲ್ಲೂ ಸಿಗ್ತಾನೆ ಇಲ್ಲ ವೀಡಿಯೋ ಎಡಿಟ್ ಮಾಡಬೇಕಾದ್ರೆ. ಬಟ್ ಎಷ್ಟೊಂದು ರಾಕೆಟ್ಸ್ ಹೊಡೆದ್ವಿ ಮಾತ್ರ, ಸಖತ್ತಾಗೋಯ್ತು ಎಲ್ಲ ರಾಕೆಟು ಕೂಡ. ಆ್ಯಂಡ್ ಫ್ಲವರ್ ಪಾಟ್ಸ್ ಆಗಿರಲಿ, ಆ್ಯಂಡ್ ಸುಸುರ್ಬತ್ತಿ ನೋಡಿ ನೀವು ನಮ್ಮ ಅಮ್ಮನ ಕೈಯಲ್ಲಿರೋದು ತುಂಬಾ ದೊಡ್ಡದು ಅಂದರೆ ಸಿಕ್ಕಾಪಟ್ಟೆ ದೊಡ್ಡದು. ಇದು ಅಲ್ಲಿ ಇಲ್ಲೆಲ್ಲ ತುಂಬ ಕಮ್ಮಿ ಆ ಥರದ್ದು ಸಿಗೋದು, because ಅಲ್ಲೇ ಗುಬ್ಬಿಲೇ ತಯಾರಿಸ್ತಾರೆ ಪಟಾಕಿ, ತುಂಬಾ ಫೇಮಸ್ ಅವರು. ಆ್ಯಂಡ್ ಇಲ್ಲಿ ಒಡೆಯೋದು ಇಟ್ಬಿಟ್ಟು ಇಟ್ಬಿಟ್ಟು ಬೋರ್ಡ್ ಬಂದುಬಿಟ್ಟೆ, because ಅಷ್ಟೂ ಭಯ ಆಗೋಯ್ತು. ಸೊ ಆದ್ದರಿಂದ
ಹಾಯ್.
ಸರಿಯಾಗಿ ಹೊಡಿತು ಇದು.
ನಿಧಾನ ನಿಧಾನಕ್ಕೆ ಬ-
ಇಲ್ಲಿ ಬಂದು ನಮ್ಮ ಭಾವ ನಮ್ಮ ಎಲ್ಲರಿಗೂ ಎದುರಿಸ್ತಿದ್ರು ಪಟಾಕಿ ಹೊಡಿಬೇಕಾದ್ರೆ. ಸೊ ಆದ್ದರಿಂದ ನಾವು ಅವ್ರಿಗೆ ಎದುರಿಸ್ತಿದ್ವಿ. ಪ್ಲೀಸ್, it's a request, ನೀವು ಯಾರು ಈ ಥರ ಮಾಡಬೇಡಿ. Because ಅವ್ರು ಒಂದೇ ಒಂದು ಹಚ್ಚೋದಕ್ಕೆ ನಾವು ಪರ್ಮಿಷನ್ ಕೊಟ್ಟಿದ್ದು ಹಾಗೆ, ಒಂದೇ ಒಂದು ಹಚ್ಚೋದಷ್ಟೇ, ಇನ್ಯಾವುದೂ ಹಚ್ಚಲ್ಲ ಅಂದರು. Because ತುಂಬಾ ಭಯ, ನಮ್ಮ ಸೇಫ್ಟಿ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನಾನು ವ್ಲಾಗಲ್ಲಿ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಸೇಫ್ಟಿ ಎಷ್ಟು ಇಂಪಾರ್ಟೆಂಟು ಅಂತ. ಇವ್ರು ನೋಡಿದ್ರೆ ಹೀಗೆ ಹಚ್ಬಿಟ್ರು, ನನಗಂತೂ ಭಯನೇ ಆಗ್ತಿತ್ತು. ಆ್ಯಂಡ್ ಲಿಟ್ರಲಿ ಅಲ್ಲಿ ಯಾರೂ ಇರಲಿಲ್ಲ, ಏನೂ ಇರಲಿಲ್ಲ, ಲೈಟ್ ಕಂಬ ಆಗಿರಲಿ ಏನು, ಯಾರಿಗೂ ಏನೂ ಹಾರ್ಮ್ ಆಗಿಲ್ಲ.
Take one, take two, take three. ಇಲ್ಲ ಹೋಗು ಹಚ್ಚು. ಹ್ಮ್ ಬಾ ಈಗ ಹತ್ಕೊಂಡ್. ಅವಳು ನೋಡೋದು ಬರಾಕ್ತಿರೋದಲ್ಲಿ.
ದೀಪಾವಳಿಯನ್ನು ದೀಪಗಳ ಸಾಲು ಎಂದು ಕರೆಯಲಾಗುತ್ತದೆ. ಇದು ಶ್ರೀರಾಮನು ರಾವಣನನ್ನು ಸೋಲಿಸಲು ಅಯೋಧ್ಯೆಗೆ ಮರಳಿದಾಗ ದೀಪಗಳನ್ನು ಬೆಳಗಿಸಿ ಸ್ವಾಗತಿಸಿದ ಐತಿಹಾಸಿಕ ಹಿನ್ನೆಲೆ ಇದಕ್ಕಿದೆ. ಹಾಗೆ ಈ ಹಬ್ಬವನ್ನು ಮುಖ್ಯವಾಗಿ ಅಶ್ವಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯನ್ನು ಅಮಾವಾಸ್ಯೆ ಮತ್ತು ಕಾರ್ತಿಕ ಮಾಸದ ಪಾಡ್ಯದಂದು ಆಚರಿಸಲಾಗುತ್ತದೆ. ಹಾಗೆ ನಮ್ಮೆಲ್ಲರಿಗೂ ಗೊತ್ತು ದೀಪಾವಳಿಯ ಮಹತ್ವ ಮತ್ತು ಆಚರಣೆ ಬಗ್ಗೆ. ನರಕ ಚತುರ್ದಶಿ ಈ ದಿನದಂದು ಶ್ರೀಕೃಷ್ಣನನ್ನು ನರಕಾಸುರನನ್ನು ಸಂಹರಿಸಿದನು. ಈ ದಿನ ಎಣ್ಣೆ ಸ್ನಾನ ಮಾಡುವುದು ನಮ್ಮೆಲ್ಲರ ಸಂಪ್ರದಾಯ. ಹಾಗೆ ಲಕ್ಷ್ಮೀ ಪೂಜೆ ಈ ದೀಪಾವಳಿಯ ಮುಖ್ಯ ದಿನವಾದ ಅಮಾವಾಸ್ಯೆದಂದು ಸಂಪತ್ತು ಮತ್ತು ಸಮೃದ್ಧಿಯನ್ನು ದೇವತೆಯಾದ ಲಕ್ಷ್ಮಿಯನ್ನು ಪೂಜಿಸಲಾಗುತ್ತದೆ. ಈ ಆಚರಣೆಗಳು ಮನೆಯ ದೀಪಗಳನ್ನು ಹಾಗೂ ರಂಗೋಲಿಗಳನ್ನು ಮತ್ತು ಹೂಗಳಿಂದ ಅಲಂಕರಿಸಿ ಮತ್ತು ಹೊಸ ಬಟ್ಟೆಗಳನ್ನೆಲ್ಲ ಧರಿಸಿ ಈ ಪಟಾಕಿ ಹಚ್ಚುವುದರಿಂದ ನಮ್ಮ ಹಬ್ಬವನ್ನು ಸಂಭ್ರಮಿಸುತ್ತೇವೆ ನಾವೆಲ್ಲರೂ ಸಹ.
ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ ಎಲ್ಲಿ ಮತ್ತೆ ಎಷ್ಟಿದ್ದದು? ತಡಿ ತಡಿ, ಅದಿನ್ನ ಬರ್ಲಿ ಈ ಕಡೆಗೆ ಸ್ಲೋ ಆಗೆ.
ಎಲ್ಲ ಟುಸ್ಸು ಬ್ರೋ.
ಅಷ್ಟೇನಾ?
ತಡ್ರಿ, ಇನ್ನು ಗೊತ್ತಿಲ್ಲ, ಅದು ಹತ್ತಿರುತ್ತೆ ಕೆಂಡ. ಯಾವ ಟುಸ್ ಪಟಾಕಿ.
ದೀಪಾವಳಿ ದೀಪಾವಳಿ.
ತಗೊಂಡ್ಬಂದಿದ್ದೀರ ಯಾವ್ದೋ ಡಬ್ಬ ಪಟಾಕಿಗಳು ಚೆನ್ನಾಗಿ ಡುಮ್ ಡುಮ್ ಅನ್ಬೇಕು.
ಹ್ಮ್ ಹ್ಮ್ ಶೇಕ್ ಶೇಕ್.
ಇಂಥ ತುಸ್ ಪಟಾಕಿದೆ ಅಂದ್ರೆ ಎಲ್ಲ ಅದಕ್ಕೆ ಪೇಪರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಬೆಂಕಿ ಬಟ್ನ ಹಾಕ್ಬಿಟ್ಟಿದ್ದಾರೆ.
ಯಾರು ಹೇಳಿ ತಂದಿದ್ದು? ಅವನು ನೋಡಲ್ಲಿ, ಅವನೇ
ಅಲ್ಲಿ ಷಟ್ ಬಡ್.
ಗುಡಾಣಿ ಧ್ಯಾನ್.
I hope ನಿಮ್ಗೊಂದು ಈ ವಿಡಿಯೋ ಇಷ್ಟವಾಗಿದೆ. ದೀಪಾವಳಿಯ ವ್ಲಾಗ್ ಸಿಂಪಲ್ ವ್ಲಾಗ್ ಆಗಿರುತ್ತೆ. ಸೊ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್. ಇದೇನು ನೀವು ಆರತಿ ಎತ್ತದಂಗೆ ಎತ್ತುತ್ತಿದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡಿ, ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಎಲ್ಲರೂ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭರಾತ್ರಿ, ಗುಡ್ ನೈಟ್, ಬಾಯ್ ಹೇಳಿ ನನ್ನ ವಿಡಿಯೋ
ಬಾಯ್.
ಬಾಯ್ ಹೇಳಿ ಇಬ್ರು ಅಲ್ಲಿಂದ. ಓಯ್, ಹೌದು, ಅವ್ರದೇ ಬಾಯ್ ಆಗಿದೆ ಗೈಸ್ ಅಲ್ಲಿ, ಅದಕ್ಕೆ ಬಾಯ್.
Good night.